ರಾಂಪುರ ಕೆರೆ ಪ್ರದೇಶಕ್ಕೆ ಸಚಿವರಾದ ಎನ್ಎಸ್ ಬೋಸರಾಜು ಭೇಟಿ ಪರಿಶೀಲನೆ. ರಾಯಚೂರು ಜಿಲ್ಲೆಯ ಪ್ರವಾಸದಲ್ಲಿರುವ ಸಚಿವರಾದ ಎನ್ಎಸ್ ಬೋಸರಾಜು ಅವರು ಪೂರ್ವ ನಿಗದಿಯಂತೆ ಫೆಬ್ರವರಿ 18ರಂದು ರಾಯಚೂರು ನಗರ ಪ್ರದೇಶದಲ್ಲಿ ಸಂಚರಿಸಿದರು. ರಾಯಚೂರು ನಗರ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎಸ್ ಶಿವರಾಜ್ ಪಾಟೀಲ್ ಅವರೊಂದಿಗೆ ಬೆಳಗ್ಗೆ ರಾಯಚೂರು ನಗರದ ಹೊರವಲಯದಲ್ಲಿನ ರಾಂಪುರ ಕೆರೆ ಪ್ರದೇಶಕ್ಕೆ ಭೇಟಿ ನೀಡಿ ನಗರಸಭೆಯ ಅಧೀನದಲ್ಲಿನ ಅಂದಾಜು 32 ಎಕರೆಯ ಹೊಸಕೆರೆ ಮತ್ತು 10 ಎಕರೆಯ ಹಳೆ ಕೆರೆಗಳ ವೀಕ್ಷಣೆ ನಡೆಸಿದರು. ಕರ್ನಾಟಕ ನೀರಾವರಿ ನಿಗಮ ನಿಯಮಿತ, ಕೆಎನ್ಎಲ್ಎಲ್ the Krishna Jalabhagya ನಿಗಮ ನಿಯಮಿತ ಮತ್ತು ತುಂಗಭದ್ರಾ ಎಡದಂಡೆ ಹಾಗೂ ನಾರಾಯಣಪುರ ಬಲದಂಡೆ ಕಾಲುವೆಗಳ ಮೂಲಕ ಗಣೇಕಲ್ ನೀರು ಸಂಗ್ರಹ ಕೇಂದ್ರದಿಂದ ಬರುವ ನೀರನ್ನ ಕೆರೆಗಳಿಗೆ ತುಂಬಿಸುವುದರ ಬಗ್ಗೆ ಸಚಿವರು ಇದೇ ವೇಳೆ ಅಧಿಕಾರಿಗಳೊಂದಿಗೆ ಚರ್ಚಿಸಿದರು. ಗ್ರಾವಿಟಿ ನಿರ್ಮಾಣಕ್ಕೆ ಕ್ರಮ. ಗಣೇಕಲ್ ನೀರು ಸಂಗ್ರಹ ಕೇಂದ್ರದಿಂದ ಪ್ರತಿ ಬಾರಿ ಕೆನಾಲ್ಗೆ ನೀರು ಬಂದಾಗ ಕೆರೆಗಳನ್ನು ತುಂಬಿಸುವ ಬದಲಾಗಿ ಗ್ರಾವಿಟಿ ಮೂಲಕ ಕೆರೆಗಳಿಗೆ ನೀರು ತುಂಬಿಸುವುದು ಉತ್ತಮ ಎಂದರು. ಕೆರೆ ಹೂಳೆತ್ತುವ ಕ್ರಮ ವಹಿಸಬೇಕು, ನೀರು ಸಂಗ್ರಹ ಸಾಮರ್ಥ್ಯ ಹೆಚ್ಚಿಸಬೇಕು. ಜಲಶುದ್ಧೀಕರಣ ಘಟಕಕ್ಕೆ ಭೇಟಿ ನೀಡಿದರು. ಸಚಿವರು ಹಾಗೂ ಶಾಸಕರು ಇದೇ ವೇಳೆ ಕೆರೆ ಪ್ರದೇಶದಲ್ಲಿನ ಜಲಶುದ್ಧೀಕರಣ ಘಟಕಕ್ಕೆ ಭೇಟಿ ನೀಡಿ ಅಲ್ಲಿನ ಪ್ರಯೋಗಾಲಯ, ಕ್ಲಾರಿಫೈಯರ್, ಕೆಮಿಕಲ್ ಹೌಸ್, ನೀರು ಶುದ್ಧೀಕರಣ ಘಟಕದ ವೀಕ್ಷಣೆ ನಡೆಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಾದ ನಿತೀಶ್ ಕೆ, ಮಹಾನಗರ ಪಾಲಿಕೆ ಆಯುಕ್ತರಾದ ಜುಬಿನ್ ಮೊಹಪತ್ರ, ಮಹಾನಗರ ಪಾಲಿಕೆಯ ಉಪ ಆಯುಕ್ತರಾದ ಗುರುಸಿದ್ದಯ್ಯ ಹಿರೇಮಠ್, ಮುಖಂಡರಾದ ಜಯಣ್ಣ, ಕೆ ಶಾಂತಪ್ಪ, ಜಿಶುಮೂರ್ತಿ, ಮಾಡಗೆರೆ ನರಸಿಂಹಯ್ಯ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Garladinni Veeranagouda, NKS TV4 news, Raichur.
ಇಲ್ಲ, ಈ ನಾನು ಅದೆಲ್ಲ ಅದು ಹೊರಗೆ ಮಾತಾಡಿ. ಈಗ ಇವರೆಲ್ಲ ಹೇಳಿದ ಪ್ರಕಾರ ಈ ಇದರಿಂದ ಬಸ್ ನೀರು ಏನು ಜಾಸ್ತಿ ಹೋಗ್ತಾ ಇಲ್ಲ. ನಾರ್ಮಲ್ ಅವ್ರಿಗೆ ಪರ್ಸೆಂಟೇಜ್ ಅಷ್ಟೇ ಹೋಗುತ್ತೆ. ಕೆಳಗಲ್ಲಿ ಏನು ಕೆರೆ ಅದ, ಈಗ ತುಂಬಿದ ಮೇಲೆ ಆ ಕೆರೆಗೆ ಹೋಗ್ತಾ ಇದೆ ನೀರು ಗ್ರಾವಿಟಿ ಮೇಲೆ. ಆ ಕೆರೆಗಳಿಂದ ಆಗ್ತಾ ಇದೆ, ಬಂದ್ ಮಾಡ್ಯಾರ, ವಾಸನೆ ಬರ್ತಾ ಇದೆ ಅಂತೇಳಿ. ಅದನ್ನು ಟೆಕ್ನಿಕಲಿ ನೋಡೋದು, ಒಂದು 10 ಫೀಟು 20 ಫೀಟ್ ಒಳಗೆ ಹೋಗಿ ಡ್ರಿಲ್ ಮಾಡಿ ಸಾಯಿಲ್ ಟೆಸ್ಟಿಂಗ್ ಮಾಡ್ಕೊಂಡು ಪರವಾಗಿಲ್ಲ ಆದರೆ ಮಾಡೋದು, ಇಲ್ಲದ್ರೆ ಕಾಂಕ್ರೀಟ್ ಮಾಡಿದ್ರೆ ಉಳಿತಂದ್ರೆ ಮಾಡೋದು, ಇಲ್ಲದ್ರೆ ಪೇಪರ್ ಹಾಕಿದ್ರೆ ನಡೀತದ್ರೆ ನಡಿಬೋದು. ಅದನ್ನು ಉಪಯೋಗ ಮಾಡ್ಕೋಬೇಕು, ಯಾಕಂದ್ರೆ ಜಾಗ ಕಡಿಮೆ ಅದ. ಸೊ ಅದನ್ನು ಸಾಧ್ಯ ಇದ್ದರೆ ಉಪಯೋಗ ಮಾಡ್ಕೋಬೇಕು. ಅದು ದುಡ್ಡೆಲ್ಲ ಯಾವ ರೀತಿ ಬೇಕೋ ಮಾಡೋಣ ಅಂತೇಳಿ ಶಾಸಕರು ನಾವೆಲ್ಲ ಮಾತಾಡಿದ್ದೀವಿ. ಸೊ ಈಗ ಇವೆಲ್ಲ ಈಗ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಬಂದಿದೆ, ಕಮಿಷನರ್ ಗಮನಕ್ಕೆ ಬಂದಿದೆ, ಕಾರ್ಪೊರೇಟರ್ಸ್ ಗಮನಕ್ಕೆ ಬಂದಿದೆ. ಆ ದಿಶೆಯಲ್ಲಿ ವರ್ಕ್ ಮಾಡ್ತಾರೆ ಈಗ.
ಸರ್, ರಾಜ್ಯ ರಾಜಕೀಯದಲ್ಲಿ ಏನು ನಡೆದಿದೆ?
ಆಮೇಲೆ
ನಗರಸಭೆಯಲ್ಲೂ ಕೂಡ ಬಜೆಟ್ ಕೂಡ ಮೀಸಲಿಟ್ಟಿದ್ರಿ ಸರ್, ಏನಾಯ್ತು?
ಇಲ್ಲ, ನಿಮಗೆ ತಪ್ಪು ಮಾಹಿತಿ ಇದೆ. ಈಗೇನು ನಡೀತಾ ಇದೆ ಫಿಲ್ಟ್ರೇಷನ್ ಯೂನಿಟ್, ಅದು ಹೊಸದೇ.
ಹಾಂ ಹಾಂ,
ಅದು ಈಗ ನಡೀತಾ ಇದೆ ಅಲ್ಲ, ಅದು ಹೊಸದೇ.
ಹೇಳ್ತೀನಿ ಆಮೇಲೆ ಅಲ್ಲಿ ನಾಳೆ ಬಂದರೆ ಪ್ರೆಸ್ ಕೇಳ್ತೀನಿ.
ಅದೇ ಕೆಟ್ಟೋಗಿದ್ದಕ್ಕೆ 7 ಜನ ಸತ್ತೋದ್ರು ಸರ್ ಅವಾಗ ಹಾಂ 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 ಹ್ಞೂ
ಅಲ್ಲ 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 ಅಲ್ಲ, ತಪ್ಪು ಅದು. ಇದೇನು ಹಳೇದಿತ್ತಲ್ಲ, ಇದು ಕೆಟ್ಟೋಗಿದ್ದು. ನೀವು ಹೊಸದೇನಿತ್ತಲ್ಲ ಅದನ್ನು ಸ್ಟಾರ್ಟ್ ಮಾಡಿಸಿದ ಮೇಲೆ ಇಲ್ಲೇ ಒಂದು ಲ್ಯಾಬ್ ಇಟ್ಟು ಮಾಡಿದ ಮೇಲೆ ಲ್ಯಾಬ್ ಟೆಕ್ನಿಷಿಯನ್ ಮಾಡೋದಕ್ಕೆ ಈಗಾಗಲೇ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಕಮಿಷನರ್ ಅವ್ರನ್ನೂ ನಾವು ಈಗ ಸೂಚನೆ ಕೊಟ್ಟಿದ್ದೇವೆ, ಆದಷ್ಟು ಶೀಘ್ರದಲ್ಲೇ ಇಲ್ಲೇ ಲ್ಯಾಬ್ ತಯಾರು ಮಾಡ್ಬೇಕಂತೇಳಿ ಸೂಚನೆ ಕೊಟ್ಟಿದ್ದೇವೆ.
ಸರ್, ಇನ್ನೊಂದು ಸರ್, ಈಗ ಬಿಸಿಲಿಂದು ಸಂಬಂಧಪಟ್ಟಂಗೆ ಗೊತ್ತಿಲ್ಲ.
ಎಕ್ಸ್ಪ್ರೆಸ್ ಲೈನ್ ಏನಾಯ್ತು ಸರ್?
ಎಲ್ಲ ಭಗವಂತನ ಮೇಲೆ ಅದು ನಾವು ನೀವು ಏನ್ ಮಾಡಕ್ಕಾಗ್ತದ?
ಅಲ್ಲಲ್ಲ, ಅದಕ್ಕೆ ಸರ್, ಅದಕ್ಕೆ ಅಲ್ಲ ಅಲ್ಲ, ಅದಕ್ಕೆ ಏನು ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಈ ಟ್ರಾಫಿಕ್ ಸಿಗ್ನಲ್ ಇರೋಂಥ ಪ್ಲೇಸ್ಗಳಲ್ಲಿ ಸಾರ್ವಜನಿಕ ಹಾಂ ಹಾಂ
ಅಲ್ಲ, ಅದು ಬಟ್ಟೆ ಲಾಸ್ಟ್ ಟೈಮು ಮಾಡಿದೀವಿ ನಾವು, ತಮಗೂ ಗೊತ್ತು. ಲಾಸ್ಟ್ ಟೈಮ್ ಬಟ್ಟೆ ಹಾಕುವಂತ ವ್ಯವಸ್ಥೆ ಮಾಡಿದ್ವಿ, ಈ ಸರಿ ಮಾಡ್ತೀವಿ.
ಏನೇನು ಮಾಡ್ಬೋದು ಸರ್ ಕುಡಿಯೋ ನೀರಿಂದ?
ಬಟ್ಟೆ ಹಾಕುವಂತ ವ್ಯವಸ್ಥೆ, ಕುಡಿಯೋ ನೀರಿಂದು ತೊಂದರೆ ಆಗೋದಿಲ್ಲ, ಅಷ್ಟು ನಾನು ಗ್ಯಾರಂಟಿ ಹೇಳ್ತೀನಿ.
ಅರವಟಿಗೆ.
ಅಲ್ಲ, ಅರವಟಿಗೆಗಳಾಗಿರ್ಬೋದು, ರಸ್ತೆಗೆ ನೀರು ಹಾಕುವಂಥ ವ್ಯವಸ್ಥೆ ಆಗಿರ್ಬೋದು, ಮತ್ತು ಟ್ರಾಫಿಕ್ ಸಿಗ್ನಲಲ್ಲಿ ಬಟ್ಟೆ ಹಾಕುವಂಥ ವ್ಯವಸ್ಥೆ ನಾವು ಕಳೆದ ಸಾರಿನೇ ಮಾಡಿದ್ದೇವೆ. ಅದು ಪುನಃ ಮತ್ತೆ ಪ್ರಾರಂಭ ಮಾಡ್ತೇವೆ.
ಬರುವಂಥ ದಿನಗಳಲ್ಲಿ, ಬರುವಂಥ ವರ್ಷಗಳಲ್ಲಿ ಸಿಟಿ ಎಕ್ಸ್ಪ್ಯಾನ್ಷನ್ ಆಗ್ತಿರೋದ್ರಿಂದ, ಜನಸಂಖ್ಯೆ ಹೆಚ್ಚಾಗೋದ್ರಿಂದ ಫ್ಯೂಚರ್ಗೆ ಯಾವ ರೀತಿಯಾಗಿ ಪ್ಲ್ಯಾನ್ ಮಾಡಬೇಕು ಅಂತೇಳಿ ಇವತ್ತು ಶಾಸಕರು ನಾವು ಮಾತಾಡಿ ಜಿಲ್ಲಾಧಿಕಾರಿಗಳು ಕಮಿಷನ್ ಎಲ್ಲ ಕರೆಸಿದ್ವಿ. ನಮ್ಮ ಕಾರ್ಪೊರೇಟರ್ಸ್ ಎಲ್ಲರೂ ಬಂದಿದ್ದಾರೆ. ಒಟ್ಟಾರೆ ಇಲ್ಲಿರ್ತಕ್ಕಂಥ ನಾವು ಈಗ NRBC ಮತ್ತು TLBC ಎರಡು ಇದೆ. ಈಗ TLBCಯಿಂದ ಮಾಡಿ ಪಂಪ್ ಮಾಡ್ತಾಯಿದ್ವಿ. ಈಗ NRBC ಸಹಿತ ಮುಂದೆ ನೀರು ಬರ್ತದೆ ಈ ಕೆನಲ್ದು. ಹಾಗಾಗಿ ಗ್ರಾವಿಟಿ ಮೇಲೆ ಬರ್ಲಿಕ್ಕೆ ಸಾಧ್ಯತೆ ಅಂದರೆ ಇದ್ದು ಕೆರೆ ಪಕ್ಕದ ಏನೋ ಇನ್ನೊಂದು 10 ಎಕರೆ ಕೆರೆ ಇದೆ ಅಂತ ಹೇಳ್ತಾರೆ, ಅದನ್ನು ವೆರಿಫೈ ಮಾಡಿ ಗ್ರಾವಿಟಿ ಮೇಲೆ ನೀರು ತುಂಬಿದ್ರೆ ನಮಗೆ ಈ ಸಮಸ್ಯೆಗಳು ಕಡಿಮೆ ಆಗ್ತವೆ. ಆ 10 ಎಕರೆ ಕೆರೆದು ಭದ್ರವಾಗಿ ಮಾಡಬೇಕು. ಇನ್ನು ಲೆಫ್ಟ್ ಓವರ್ ಏರಿಯಾ ಇನ್ನೊಂದು 10-11 ಎಕರೆ ಇದೆ ಅಂತಾರೆ, ಅದನ್ನು ಸರ್ವೆ ಮಾಡಿ ಅದು ನಮ್ಮ ಸರ್ಕಾರದಿದ್ದರೆ ಅದರಲ್ಲಿ ಸಹಿತ ಇನ್ನೊಂದು ಕೆರೆ ಮಾಡಿ ಒಟ್ಟಿಗೆ ಇದನ್ನು ಸ್ಟ್ರೆಂಥನ್ ಮಾಡಬೇಕು. ಈ ಭಾಗದ್ದು ಮಾಡಿದರೆ ಈ ಭಾಗದ ಒಂದು 10-12 ವಾರ್ಡ್ಗಳಿಗೆ ನೀರು ಅನುಕೂಲ ಆಗ್ತಾ, ತುಂಗಭದ್ರಾ ಮತ್ತು ಕೃಷ್ಣಾ ನೀರು ಎರಡು ಇರ್ತಾವೆ ಎಂಬ ಉದ್ದೇಶಕ್ಕೆ ಪ್ರಿಲಿಮಿನರಿ ನೋಡೋಣ ಅಂತೇಳಿ ಬಂದಿದ್ದೀವಿ ಎಲ್ಲರೂ.
ಸದ್ಯಕ್ಕೆ ಬಸಿ ನೀರಿನ ಸಮಸ್ಯೆ.
ಏನು ನೋಡಿದ್ರಿ ಸರ್? ಏನು ನೋಡಿದ್ರಿ ಸರ್?